ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಈ ದಿನ ನಾವು ನವರಾತ್ರಿಯ ಎರಡನೇ ದಿನ ಪೂಜಿಸುವ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನವರಾತ್ರಿಯ ದ್ವಿತೀಯ ದಿನದಲ್ಲಿ ಪೂಜಿಸುವ ದೇವಿ ರೂಪವೇ ಬ್ರಹ್ಮಚಾರಿಣಿ. ಈಕೆ ತಪಸ್ಸು ಮತ್ತು ಧೈರ್ಯದ ಪ್ರತೀಕ. ಪಾರ್ವತಿ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಲು ಕಠಿಣ ತಪಸ್ಸು ಮಾಡಿದಾಗ ಅವರೇ ಬ್ರಹ್ಮಚಾರಿಣಿ ದೇವಿಯಾಗಿ ಪ್ರಸಿದ್ಧರಾದರು. ಬ್ರಹ್ಮಚಾರಿಣಿಯ ಆರಾಧನೆಯಿಂದ ಜ್ಞಾನ, ಶಾಂತಿ, ತಾಳ್ಮೆ ಹಾಗೂ ಅಚಲ ಮನೋಬಲ ದೊರೆಯುತ್ತದೆ. ಈಕೆ ನಮ್ಮ ಜೀವನದಲ್ಲಿ ಧೈರ್ಯ ಹಾಗೂ ಸನ್ಮಾರ್ಗವನ್ನು ಅನುಸರಿಸುವ ಶಕ್ತಿಯನ್ನು ನೀಡುವ ಶಕ್ತಿ ರೂಪಿಣಿ. ಸ್ನೇಹಿತರೆ, ನಾನು ಮುಂಚೆ ಹೇಳಿರುವ ಹಾಗೆ ಬ್ರಹ್ಮಚಾರಿಣಿ ದೇವಿ ಎಂದರೆ ನವರಾತ್ರಿಯ ಎರಡನೇ ದಿನದಂದು ಪೂಜಿಸಲ್ಪಡುವ ನವದುರ್ಗೆಯ ರೂಪಗಳಲ್ಲಿ ಎರಡನೆಯದಾದ ಪಾರ್ವತಿ ದೇವಿಯ ಅವತಾರ. ಅವರು ತಪಸ್ಸು ಮಾಡುವ ಮತ್ತು ಪ ಪವಿತ್ರ ಜ್ಞಾನವನ್ನು ಅನುಸರಿಸುವ ಶ್ರದ್ಧಾಭರಿತ ವಿದ್ಯಾರ್ಥಿನಿಯನ್ನು ಪ್ರತಿನಿಧಿಸುತ್ತಾರೆ. ಬ್ರಹ್ಮಚಾರಿಣಿಯು ಬಿಳಿ ಬಟ್ಟೆ ಧರಿಸಿ ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುವ ಸ್ವರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಸ್ನೇಹಿತರೆ, ನಾವು ನವರಾತ್ರಿಯ ಎರಡನೇ ದಿನದಂದು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದರಿಂದ ಶಕ್ತಿ, ಜ್ಞಾನ ಮತ್ತು ವಿಜಯ ಲಭಿಸುತ್ತದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಈ ದೇವಿ ತಪಸ್ಸು, ತ್ಯಾಗ ಮತ್ತು ಪವಿತ್ರ ಜ್ಞಾನದ ಸಂಕೇತ. ಅವರು ತಮ್ಮ ಗುರುವಿನೊಂದಿಗೆ ಆಶ್ರಮದಲ್ಲಿ ವಾಸಿಸುತ್ತಾ ಶ್ರದ್ಧೆಯಿಂದ ವಿದ್ಯೆಯನ್ನು ಕಲಿಯುವ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯ ಶ್ರೇಷ್ಠ ರೂಪ ಅವರು. ಬ್ರಹ್ಮಚಾರಿಣಿ ದೇವಿಯು ಪಾರ್ವತಿ ದೇವಿಯ ರೂಪ. ಇವರು ಸತಿ ದೇವಿಯ ಪುನರ್ಜನ್ಮದ ಅವತಾರ ಎಂದೂ ಕೂಡ ಹೇಳಲಾಗುತ್ತದೆ. ಸ್ನೇಹಿತರೆ, ಪಾರ್ವತಿಯು ಉಮಾ ಹೆಸರಿನಲ್ಲಿ ಹಿಮಾಲಯನ ಪುತ್ರಿಯಾಗಿ ಜನಿಸುತ್ತಾಳೆ. ನಾರದರ ಉಪದೇಶದಿಂದ ಉಮೆ ಭಗವಾನ್ ಶಿವನನ್ನು ಪತಿಯಾಗಿ ಪಡೆದುಕೊಳ್ಳಲು ಅತಿಯಾದ ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ಬಹಳ ಕಠಿಣವಾದ ತಪಸ್ಸನ್ನು ಆಚರಿಸಿದ ಕಾರಣ ಇವಳಿಗೆ ತಪಶ್ಚಾರಿಣಿ ಅರ್ಥಾತ್ ಬ್ರಹ್ಮಚಾರಿಣಿ ಎನ್ನುವ ಹೆಸರು ಬಂತು. ದಧಾನ ಕರಪದ್ಮಾಭ್ಯಂ ಅಕ್ಷಮಾಲ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಸ್ನೇಹಿತರೆ, ಈ ಮಂತ್ರದ ಅರ್ಥ ಏನೆಂದರೆ ತನ್ನ ಪದ್ಮಾಸನಗಳಿಂದ ಅಂದರೆ ಕೈಗಳಿಂದ ಮಣಿಮಾಲೆಯನ್ನು ಅಂದರೆ ಜಪಮಾಲೆಯನ್ನು ಮತ್ತು ಕಮಂಡಲವನ್ನು ಹಿಡಿದಿರುವ ಶ್ರೇಷ್ಠ ಬ್ರಹ್ಮಚಾರಿಣಿ ದೇವಿಯು ನನಗೆ ದಯೆ ತೋರಿಸಲಿ ಎಂದು ಅರ್ಥ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮೂರನೇ ದಿನದ ದೇವಿಯ ಕಥೆಯೊಂದಿಗೆ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು.